ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ಇವತ್ತಿನ ವಿಡಿಯೋದಲ್ಲಿ ಒಂದು ಅವಲಕ್ಕಿ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟ ಆಯ್ತಂದ್ರೆ ಒಂದು ನಿಮ್ಮದಾದ ಲೈಕ್ ಇರಲಿ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಇಲ್ಲಿ ಮೊದಲಿಗೆ ಅವಲಕ್ಕಿ ರೆಸಿಪಿಯನ್ನ ಮಾಡೋದಕ್ಕೆ ಒಂದು ಬೌಲನ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಕಪ್ ಅಷ್ಟು ಅವಲಕ್ಕಿಯನ್ನ ಜರಡಿ ಮಾಡಿ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಒಂದು ಕಪ್ಪಲ್ಲಿ ಮಾಡ್ಕೊಳ್ತೀವಿ ಅಂದ್ರೆ ಮಾಡ್ಕೊಳ್ಳಿ, ನಂತರ ನಿಮ್ಗೆ ಇಷ್ಟ ಆಯ್ತಂದ್ರೆ ಮತ್ತೆ ಮತ್ತೆ ಮಾಡ್ಕೊಳ್ತೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಎರಡು ಕಪ್ ಹಾಕೊಂಡಿದ್ದೀನಿ. ಇದ್ರಾಗೆ ಸ್ವಲ್ಪ ನಾನು ಎತ್ತಿಟ್ಕೊಂಡು ಉಳಿದಿದ್ದಾನ ಮಾಡಿದ್ದೀನಿ, ಏನಕ್ಕೆ ಅಂದ್ರೆ ಸಿಹಿ ಅವಲಕ್ಕಿ ಮಾಡ್ಕೊಳ್ಳೋದಕ್ಕೋಸ್ಕರ. ನಂತರ ಇದನ್ನ ನೀರನ್ನ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೀರ್ ಹಾಕ್ಬಿಟ್ಟು ತೊಳೆದು ಹಾಗೇನೆ ಇಟ್ಕೊಳ್ಳಿ, ಚೆನ್ನಾಗಿ ಮೆತ್ತಗಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಏನಂದ್ರೆ ಗಟ್ಟಿ ಅವಲಕ್ಕಿ ಎಲ್ಲ ಇತ್ತು ಅಂದ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ತೆಳುವಾಗಿರೋ ಅವಲಕ್ಕಿ, ಆದಷ್ಟು ತೆಳುವಾಗಿರುವಂತ ಅವಲಕ್ಕಿಯನ್ನ ತಗೊಳ್ಳಿ. ನಂತರ ಇಲ್ಲಿ ಒಂದ್ ಅರ್ಧ ಕಪ್ ಅಷ್ಟು ಸ್ನೇಹಿತರೆ, ಬೇಕಂದ್ರೆ ನೀವು ಒಂದ್ ಕಪ್ ಹಾಕೊಳ್ಬೋದು. ಕ್ಯಾರೆಟ್ ತುರಿಯನ್ನ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಒಂದ್ ಅರ್ಧ ಕಪ್ ಅಷ್ಟು ತೆಂಗಿನಕಾಯಿ ತುರಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ತೆಂಗಿನಕಾಯಿ ತುರಿನೂ ಅಷ್ಟೇ ಸ್ನೇಹಿತರೆ, ನಿಮ್ಗೊಂದು ಅರ್ಧ ಕಪ್ ಬೇಕಂದ್ರೆ ಹಾಕೊಳ್ಬೋದು, ಹೆಚ್ಚಿಗೆ ಬೇಕಂದ್ರೂ ಹಾಕೊಳ್ಬೋದು ಸ್ನೇಹಿತರೆ. ಎಲ್ಲ ಆರೋಗ್ಯಕರವಾಗಿರುವಂಥದ್ದು, ಹಬೆಯಲ್ಲಿ ಬೇಯಿಸೋದ್ರಿಂದ ತುಂಬಾನೇ ಒಳ್ಳೇದು ಹೆಲ್ತಿಗೆ ಸ್ನೇಹಿತರೆ. ನಂತರ ಸ್ವಲ್ಪ ಶುಂಠಿಯನ್ನ ಹಾಕೊಳ್ತಾ ಇದ್ದೀನಿ, ತುರಿದು ಬಿಟ್ಟು ಹಾಕೊಂಡಿದ್ದೀನಿ. ಇದನ್ನು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇನ್ನು ಮುಂದಕ್ಕೆ ಚಳಿಗಾಲ ಪ್ರಾರಂಭ ಆಗ್ತಾ ಇರೋದ್ರಿಂದ ಸ್ವಲ್ಪ ಶುಂಠಿ, ಹಾಗೇನೆ ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಈ ರೀತಿಯಾಗಿರುವಂಥದನ್ನ ಅಡಿಗೆಗಳಲ್ಲಿ, ಪ್ರತಿನಿತ್ಯದ ಅಡಿಗೆಗಳಲ್ಲಿ ಉಪಯೋಗಿಸಿ ಸ್ನೇಹಿತರೆ, ತುಂಬಾನೇ ಒಳ್ಳೇದು. ಹಾಗಾಗಿ ನಂತರ ಇಲ್ಲಿ ಬಂದ್ಬಿಟ್ಟು ನೋಡಿ, ತೊಳ್ ಅವಲಕ್ಕಿ ಎಲ್ಲ ತೊಳೆದಿದ್ದೆಲ್ಲ ಹಾಕೊಂಡಲ್ವಾ, ಈಗ ಕೈಯಿಂದ ಚೆನ್ನಾಗಿ ಎಲ್ಲ ಒಂದು ರೀತಿಯಲ್ಲಿ ಕಲಸ್ಕೊಳ್ತಾ ಇದೀನಿ. ಉಪ್ಪೆಲ್ಲ ಹಾಕೊಂಡಿದ್ದೀನಲ್ವಾ, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ನೋಡಿ ಹಾಕೊಂಡು ಎಲ್ಲ ಚೆನ್ನಾಗಿ ಕಲಸ್ಕೊಳ್ಬೇಕು. ಇದಕ್ಕೆ ನಿಮಗೆ ಇಷ್ಟ ಆಯ್ತು ಅಂದ್ರೆ ಸ್ನೇಹಿತರೆ, ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು ಅಂದ್ರೆ ಸ್ವಲ್ಪ ಒಳ ಮುಷ್ಟಿಯಷ್ಟು ಸಬ್ಸಿಗೆ ಸೊಪ್ಪನ್ನ ಹಾಕೊಳ್ಳಿ ಸ್ನೇಹಿತರೆ. ಹಾಗೇನೆ ಕರ್ಬೇವಿನ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಇದೆಲ್ಲವನ್ನು ಕಲಸಿದ ನಂತರದಲ್ಲಿ ಒಂದು ಲಿಡ್ ಅನ್ನ ಕ್ಲೋಸ್ ಮಾಡಿ ಒಂದ್ ಕಡೆ ಎತ್ತಿಡ್ತಾ ಇದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದು ಬಿಸಿ ಆಗಿದ ನಂತರದಲ್ಲಿ ಅದಕ್ಕೆ ಸಾಸಿವೆ, ಜೀರಿಗೆ, ಕರ್ಬೇವು, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲವನ್ನು ಹಾಕೊಂಡು ಬಾಡಿಸ್ಕೊಳ್ಬೇಕು ಸ್ನೇಹಿತರೆ.
ಈ ರೆಸಿಪಿಗೆ ಬೇಕಂದ್ರೆ ಸ್ನೇಹಿತರೆ ನೀವು ಅವಲಕ್ಕಿಯನ್ನ, ಒಣ ಅವಲಕ್ಕಿ ಇರುತ್ತಲ್ವ, ಅದನ್ನೇ ಒಂದ್ ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಟ್ಟು ನೀವು ಪುಡಿ ಮಾಡ್ಕೊಂಡು ಆ ರೀತಿಯಾಗಾದ್ರೂ ಎಲ್ಲ ಏನು ಹೇಳಿದಂತ ಇಂಗ್ರೀಡಿಯೆಂಟ್ಸ್ ಎಲ್ಲವನ್ನು ಹಾಕ್ಬಿಟ್ಟು ಕಲಸಿ ಬೇಕಂದ್ರೆ ಇಡ್ಲಿ ತರ ನಾವು ರೌಂಡ್ ಶೇಪ್ ಕೊಟ್ಬಿಟ್ಟು ಆ ರೀತಿಯಾಗಾದ್ರೂ ಮಾಡ್ಕೊಳ್ಬೋದು. ಅಂದ್ರೆ ನಾವೆಲ್ಲ ಸ್ವಲ್ಪ ನೀರ್ ಹಾಕಿ ಹೆಚ್ಚಿಗೆ ಇದನ್ನ ಮಾಡಬಾರ್ದು. ಮುಷ್ಟಿ ಆಕಾರದಲ್ಲಿ ಬೇಕಾದ್ರೂ ನಾವು ಕಟ್ಬಿಟ್ಟು ಬೇಯಿಸ್ಕೊಳ್ಬೋದು, ಅಥವಾ ಏನು ವಡ ಎಲ್ಲ ತಟ್ಟುತ್ತೀವಲ್ವಾ ಆ ರೀತಿಯಾಗಿ ಬೇಕಂದ್ರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನಿಮ್ಗೆ ಏನಾದ್ರೂ ಅವಲಕ್ಕಿ ಅದೇ ತರ ಇತ್ತು ಅಂತಂದ್ರೆ ನಮ್ಗೆ ಅವಲಕ್ಕಿ ತಿಂದಾಗ ಅನ್ಸುತ್ತೆ ಅನ್ನೋ ಅಂತವ್ರಿಗೆ ಸ್ನೇಹಿತರೆ ಇನ್ನೊಂದ್ಸಲ ನನ್ಗೆ ಅದೇ ರೀತಿ ಮಾಡ್ಬೇಕಂತ ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಎರಡ್ ರೀತಿಯಲ್ಲಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತಾ ಆ ರೀತಿಯಾಗಿ ಮಾಡ್ಕೊಳ್ಳಿ. ನೀವು ಒಗ್ಗರಣೆ ಹಾಕೊಂಡಾಗ ಸ್ನೇಹಿತರೆ ಇಲ್ಲೂ ಬೇಕಂದ್ರೆ ನಿಮ್ಗೆ ಕರ್ಬೇ ಕರ್ಬೇವಿನ ಸೊಪ್ಪು ಹೆಚ್ಚಿಗೆ ಹಾಕೊಳ್ಬೋದು, ಕೊತ್ತಂಬರಿ ಸೊಪ್ಪು ಹೆಚ್ಚಿಗೆ ಹಾಕೊಳ್ತೀವಿ ಅಂದ್ರೆ ಹಾಕೊಳ್ಬೋದು ಸ್ನೇಹಿತರೆ, ಚೆನ್ನಾಗಿರುತ್ತೆ. ಹಾಗೇನೆ ನೀವು ಏನು ಕಲಸಿಟ್ಕೊಂಡಿರುವಂತ ಮಿಶ್ರಣ ಇರುತ್ತಲ್ವಾ ಅದನ್ನ ಬಂದ್ಬಿಟ್ಟು ಇದ್ರೊಳಗಡೆ ಸೇರಿಸ್ತೀನಿ ಅಂದ್ರೂ ಆ ರೀತಿಯಾಗೂ ಮಾಡ್ಕೊಳ್ಬೋದು. ಇಲ್ಲ ಅಂತಂದ್ರೆ ಕಲಸಿಟ್ಟಿರ್ತೀವಲ್ಲ ಈ ಒಗ್ಗರಣೆಯನ್ನ ಅದ್ರೊಳಗಡೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸಿ ನಂತರದಲ್ಲಿ ನೀವು ನೋಡ್ಕೊಳ್ಳಿ ಒಂದ್ಸಲ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ. ಸ್ವಲ್ಪ ನಿಮ್ಗೆ ಏನಾದ್ರೂ ಬೇಕಂತಂದ್ರೆ ಸ್ವಲ್ಪ ನಿಂಬೆ ಹುಳಿಯನ್ನ ಹಿಂಡ್ಕೊಳ್ಬೋದು ಸ್ನೇಹಿತರೆ, ಹಾಕೊಳ್ಬೋದು. ಆದ್ರೆ ನಾನು ಇಲ್ಲಿ ಹಾಕೊಂಡಿಲ್ಲ ಸ್ನೇಹಿತರೆ, ಹಾಗೇನೆ ಮಾಡ್ಕೊಂಡಿದೀನಿ. ಈ ರೀತಿ ಒಗ್ಗರಣೆ ಹಾಕೊಂಡಿರುವಂತದ್ನೆಲ್ಲದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಬೇಕು ಸ್ನೇಹಿತರೆ. ಒಗ್ಗರಣೆ ಏನ್ ಹಾಕೊಂಡಿರ್ತೀವಲ್ವಾ, ಈರುಳ್ಳಿದೆಲ್ಲ ಇರುತ್ತಲ್ಲ, ಅದ್ರ ಜೊತೆಗೆ ಈ ಕಲಸಿರುವಂತ ಎಲ್ಲ ಅವಲಕ್ಕಿ ಹೊಂದ್ಕೊಳ್ಬೇಕು. ಚೆನ್ನಾಗಿ ಮಿಶ್ರಣ ಆದಾಗ ಅದು ತುಂಬಾನೇ ಚೆನ್ನಾಗಿ ರುಚಿಯಾಗಿ ಬರುತ್ತೆ ಸ್ನೇಹಿತರೆ. ಈ ಸ್ಪೂನಲ್ಲೆಲ್ಲ ಕಲಸೋದು ಅಷ್ಟು ಸರಿ ಅನ್ಸೋದಿಲ್ಲ, ಏನಿದ್ರು ನಾವು ಕೈಯಿಂದ ಕಲಸ್ದಾಗ್ಲೇ ಅದು ತುಂಬಾನೇ ರುಚಿ, ಅದಕ್ಕೊಂದು ಅದ್ಭುತವಾದ ರುಚಿ ಬರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಚೆನ್ನಾಗಿ ಕೈಯಿಂದ ಕಲಸಿ ನಂತರದಲ್ಲಿ ನಮ್ಗೆ ಯಾವ ಆಕಾರಕ್ಕೆ ಬೇಕಂದ್ರೂ ನಾವು ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ವಲ್ಪ ಮುಷ್ಟಿ ತರ ಏನು ಉಂಡೆ ಕಟ್ ಮಾಡ್ತೀವಲ್ವಾ ಆ ರೀತಿಯಾಗಾದ್ರೂ ಮಾಡ್ಕೊಳ್ಬೋದು. ಅಥವಾ ನಾವು ಇಡ್ಲಿ ಆಕಾರಕ್ಕೆ ಬರುತ್ತಲ್ವಾ ಆ ರೀತಿಯಾಗಿ ಏನ್ ವಡ ಎಲ್ಲ ತಟ್ಟಿ ಇಡ್ತೀವಲ್ವಾ, ಕಡಲೆಬೇಳೆ ವಡ ಈ ರೀತಿಯಾಗಿ ಆ ತರ ಬೇಕಂದ್ರೂ ನಾವು ಮಾಡ್ಕೊಳ್ಬೋದು. ತುಂಬಾನೇ ಚೆನ್ನಾಗ್ ಬರುತ್ತೆ ಸ್ನೇಹಿತರೆ. ನಿಮ್ಗೇನಾದ್ರೂ ಹೇಳುದ್ನಲ್ವಾ ಅವಾಗ್ಲೇ ನಾನು, ಸ್ವಲ್ಪ ಅವಲಕ್ಕಿ ಏನು ಒಗ್ಗರಣೆ ತಿಂದಿ ತರನೇ ಅಂತ ಅನ್ಸಬಹುದು ಸ್ನೇಹಿತರೆ. ಆದ್ರೆ ಅದಕ್ಕೂನು ಇದಕ್ಕೂನು ಸ್ವಲ್ಪ ವ್ಯತ್ಯಾಸ ಇರುತ್ತೆ ಗೊತ್ತಾ ಸ್ನೇಹಿತರೆ. ತಿನ್ಬೇಕಾದ್ರೆ ಒಂದ್ಸಲಕ್ ಹಂಗ ಅನ್ಸುತ್ತೆ, ಆದ್ರೆ ವ್ಯತ್ಯಾಸ ಗೊತ್ತಾಗುತ್ತೆ. ಏನಂದ್ರೆ ಇದು ಸ್ವಲ್ಪ ಹಬೆಯಲ್ಲಿ ಬೆಂದಿರುತ್ತಲ್ವಾ, ಹಾಗಾಗಿ ತುಂಬಾನೇ ಹೆಲ್ತಿಗೆ ಒಳ್ಳೇದ್ ಅನ್ನಿಸ್ತಾ ಇರುತ್ತೆ. ಅದ್ ತಿನ್ನೋ ಟೈಮಿಗೂ ನಮಗ್ ಗೊತ್ತಾಗ್ತಾ ಇರುತ್ತೆ ಸ್ನೇಹಿತರೆ. ಅದು ಅದೇ ಅವಲಕ್ಕಿ ಒಗ್ಗರಣೆ ಮಾಡಿರ್ತೀವಿ ನೋಡಿ, ಅದೇ ತಿನ್ನೋ ಟೈಮಿಗೆ ಬೇರೆ ತರ ಅನ್ನಿಸ್ತಾ ಇರುತ್ತೆ. ಅದ್ರದ್ದೇ ಆದ ನಾವು ಈ ಒಂದು ರುಚಿ ಇರುತ್ತೆ ಸ್ನೇಹಿತರೆ. ಯಾವ್ದೊಂದು ಇದನ್ನ ಮಾಡಿರ್ತೀವಿ, ರೆಸಿಪಿ ಮಾಡಿರ್ತೀವಿ ನೋಡಿ, ಅದಕ್ಕೆ ಅದರದ್ದೇ ಆದ ವಿಭಿನ್ನ ಒಂದರಿಂದ ಒಂದ್ ಅಡಿಗೆಯಿಂದ ಮತ್ತೊಂದ್ ಅಡಿಗೆಗೆ ಬೇರೆ ಬೇರೆ ರುಚಿಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೆ ಅದರ ರುಚಿ ಇದ್ದೇ ಇರುತ್ತೆ. ಹಾಗಾಗಿ ನೀವು ಮಾಡ್ಕೊಂಡು ತಿನ್ನಿ. ಒಗ್ಗರಣೆ ಹಾಕೊಂಡು ತಿನ್ನೋದು ಬೇರೆ, ಆದ್ರೆ ಇದು ಅಬ್ಬಿಯಲ್ಲಿ ಬೇಯಿಸಿದ್ದು ಅದಿನ್ನ ರುಚಿ ಕೊಡುತ್ತೆ ಸ್ನೇಹಿತರೆ. ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೇದಲ್ವಾ? ಹಾಗಾಗಿ ಈ ರೀತಿಯಾಗಿ ಖಂಡಿತ ಮಾಡ್ಕೊಳ್ಳಿ. ಬೇಕಂದ್ರೆ ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ಹೇಳದ್ನಲ್ವಾ ಅವಾಗ್ಲೇ, ಸ್ವಲ್ಪ ತರಿತರಿಯಾಗಿ ರುಬ್ಬಿಟ್ಟು ನಂತರದಲ್ಲಿ ನೀವೆಲ್ಲ ಇದೇ ಸೇಮ್ ಹಾಕಿರುವಂತ ಇಂಗ್ರೀಡಿಯೆಂಟ್ಸ್ ಹಾಕಿ ಕಲಸಿಟ್ಟು ಬೇಕಂದ್ರೆ ಆ ರೀತಿನೂ ಮಾಡ್ಕೊಳ್ಳಿ ಸ್ನೇಹಿತರೆ. ಬೆಳಗಿನ ಉಪಹಾರಕ್ಕಂತೂ ತುಂಬಾನೇ ಏಳ್ ಮಾಡಿಸಿದಂತ ರೆಸಿಪಿ. ಇದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಇತ್ತು ಅಂತ ಅಂದ್ರೆ ಸ್ನೇಹಿತರೆ ಸಖತ್ತಾಗಿರುತ್ತೆ. ಆದ್ರೆ ತಣ್ಣಗಾಗಿದ್ದಾದ್ಮೇಲೆ ಅಷ್ಟು ಏನಿದೆ ಅನ್ಸಲ್ಲ, ಬಿಸಿ ಬಿಸಿ ಆಗಿರುವಾಗ್ಲೇನೆ ತಿನ್ಬೇಕು ಸ್ನೇಹಿತರೆ, ತುಂಬಾನೇ ರುಚಿಯಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಬಾಕ್ಸ್ಗಳಿಗೆಲ್ಲ ಸ್ವಲ್ಪ ತಣ್ಣಗಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಅವಾಗಿಂದ ಅವಾಗೆ ತಿನ್ಬೇಕು ಅಂತಂದ್ರೆ ಬಿಸಿ ಬಿಸಿಯಾಗಿದ್ದಾಗ ತಿಂದ್ರೆ ಖಂಡಿತವಾಗ್ಲೂ ಒಳ್ಳೇದು ಅನ್ಸುತ್ತೆ ಸ್ನೇಹಿತರೆ. ನೀವೊಂದ್ಸಲ ಟ್ರೈ ಮಾಡಿ. ಇವತ್ತಿನ ರೆಸಿಪಿ ಏನಾದ್ರೂ ಇಷ್ಟ ಆಗಿತ್ತಂದ್ರೆ ಮರೆಯದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ನೋಡಿ. ಈ ರೀತಿಯಾಗಿ ಎಲ್ಲವನ್ನು ರೆಡಿ ಮಾಡ್ಕೊಂಡು ಇಡ್ಲಿ ಪಾತ್ರೆಯಲ್ಲಿಟ್ಟು ಒಂದ್ ಹತ್ತು ನಿಮಿಷ ಬೇಯಿಸ್ಕೊಂಡು ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ಸೂಪರ್ ಆಗಿ ಟೇಸ್ಟಿ ಆಗಿರುವಂತ ಅವಲಕ್ಕಿ ಕಡುಬು ಅಂತನಾದ್ರೂ ಹೇಳ್ಬೋದು ಸ್ನೇಹಿತರೆ, ರೆಡಿ ಆಗುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಬಂದ್ಬಿಟ್ಟು ತೆಂಗಿನಕಾಯಿ ಚಟ್ನಿ ಇರಲೇಬೇಕಲ್ಲ, ಹಾಗಾಗಿ ಚಟ್ನಿ ಮಾಡೋದಕ್ಕೆ ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಒಂದು ನಮ್ಮ ರುಚಿಗೆ ಅಂದ್ರೆ ನಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿಕಾಯಿ, ನಾನು ಇಲ್ಲಿ ಒಂದ್ ಮೂರು ಹಸಿಮೆಣಸಿಕಾಯಿ ಹಾಕೊಂಡಿದ್ದೀನಿ. ನಂತರದಲ್ಲಿ ಒಂದೆರಡು ಸ್ಪೂನ್ ಅಷ್ಟು ಕಡಲೆ ಹಾಕೊಂಡಿದ್ದೀನಿ, ಹುರಿಗಡ್ಲೆ ಸ್ನೇಹಿತರೆ. ನೀವು ಕಡಲೆ ಬೇಡ ಅನ್ನೋದಾದ್ರೆ ಒಂದ್ ಅರ್ಧ ಕಪ್ ಅಷ್ಟು ತೆಂಗಿನಕಾಯಿ ತುರಿ ಹಾಕೊಂಡು ಅರ್ಧ ಹೋಳು ತೆಂಗಿನಕಾಯಿ ಹಾಕೊಂಡ್ಬಿಟ್ಟು ಮಾಡ್ಕೊಂಡ್ ಬಿಡ್ಬೋದು ಸ್ನೇಹಿತರೆ, ಚೆನ್ನಾಗಿರುತ್ತೆ. ನಂತರ ಕೊತ್ತಂಬರಿ ಸೊಪ್ಪು, ಹಾಗೇನೆ ಸ್ವಲ್ಪ ಶುಂಠಿ, ಸ್ವಲ್ಪ ಹುಣಸೆಹಣ್ಣು ಸ್ನೇಹಿತರೆ, ಇದೆಲ್ಲ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಬಿಟ್ಟಿದ್ದೀನಿ, ಏನ್ ಗೊತ್ತಾ, ಜೀರಿಗೆ ಸ್ನೇಹಿತರೆ, ಅದನ್ನ ಸೇರಿಸ್ಕೊಳ್ಬೇಕು. ಇದೆಲ್ಲ ಹಾಕೊಂಡ್ಬಿಟ್ಟು ಸ್ವಲ್ಪ ನೀರನ್ನ ಸೇರಿಸಿ ನಾವು ರುಬ್ಕೊಂಡ್ವಿ ಅಂತ ಅಂದ್ರೆ ಘಮ ಘಮ ಅಂತ ರುಚಿಕರವಾಗಿರುವಂತ ಚಟ್ನಿ, ತೆಂಗಿನಕಾಯಿ ಚಟ್ನಿ ರೆಡಿ ಆಗಿರುತ್ತೆ ಸ್ನೇಹಿತರೆ. ಬೇಕಂದ್ರೆ ನೀವು ಸ್ವಲ್ಪ ಸಾಸಿವೆ, ಜೀರಿಗೆ, ಇಂಗು, ಕರಿಬೇವಿನ ಒಗ್ಗರಣೆ ಕೊಡೋದಾದ್ರೆ ಕೊಟ್ಕೊಳ್ಬೋದು ಸ್ನೇಹಿತರೆ. ಇಲ್ಲ ಹಾಗೆ ನಾವು ಪ್ಲೈನ್ ತಿಂತೀವಿ ಅದೇ ಇಷ್ಟ ಆಗುತ್ತೆ ಅಂದ್ರೆ ಆ ರೀತಿಯಾಗಾದ್ರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ. ಒಟ್ಟಾರೆಯಾಗಿ ಬೆಳಗಿನ ತಿಂಡಿಗೆ ಹಾಗೇನೆ ಸಂಜೆಗೆ ಸ್ಕೂಲಿಂದ ಮಕ್ಳುಗಳು ಬರ್ತಾರಲ್ವಾ, ಆ ಟೈಮಲ್ಲಿ ಅವ್ರಿಗೆ ಮಾಡ್ಕೊಟ್ರೆ ತುಂಬಾನೇ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ನಿಮ್ ಮಕ್ಳಿಗೆ ಒಂದ್ಸಲ ಮಾಡ್ಕೊಡಿ ಸ್ನೇಹಿತರೆ, ಅವ್ರಿಗೆ ಖಂಡಿತವಾಗ್ಲೂ ಇಷ್ಟ ಪಡ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಇಲ್ಲಿ ಹೆಚ್ಚಿಗೆನೆ ಮಾಡ್ತಾ ಇದೀನಿ. ನನ್ನ ಮಕ್ಳಿಗೆ ಈ ತರದ್ದೆಲ್ಲ ಅಂದ್ರೆ ಇಷ್ಟ ಪಡ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ ಚಟ್ನಿ ಎಲ್ಲ ಮಾಡ್ಕೊಂಡಿದ್ ನಂತರದಲ್ಲಿ ಈ ರೀತಿಯಾಗಿ ಬಂದಿದೆ.
ಇಷ್ಟು ಚೆನ್ನಾಗಿ ನಾವು ಕೈಯಿಂದ ಹಿಂಗ್ ಬ್ರೇಕ್ ಮಾಡಿದ್ರು ಅದು ಪುಡಿ ತರ ಆಗ್ತಾ ಇಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ಚೆನ್ನಾಗಿ ಬೆಂದಿದೆ. ನಾವ್ ಯಾವ ರೀತಿ ಮುಷ್ಟಿಲಿ ಅಂದ್ರೆ ಉಂಡೆ ಕಟ್ಟಿಟ್ಟಿದ್ವಲ್ವಾ, ಅದೇ ರೀತಿಯಾಗಿ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ರುಚಿನೂ ತುಂಬಾನೇ ಅದ್ಭುತವಾಗಿ ಬಂದಿತ್ತು. ಹಾಗೇನೆ ಚಟ್ನಿನೂ ನಾನು ಸ್ವಲ್ಪ ನೀವು ತೆಳುವಾಗಿ ಮಾಡ್ಕೊಳ್ಳಿ, ನಾನು ಗಟ್ಟಿ ಚಟ್ನಿನೇ ಹಾಕೊಂಡಿದ್ದೀನಿ. ನಂತರ ಇಲ್ಲಿ ಕಾಳುಗಳು ನಾನು ಪ್ರತಿದಿನ ಸ್ವಲ್ಪ ಈ ರೀತಿಯಾಗಿ ಕಾಳೆಲ್ಲ ಮೊಳಕೆ ಬರ್ಸಿ ತಿಂತೀನಿ. ಇಲ್ಲಿ ಬಂದ್ಬಿಟ್ಟು ಕಡಲೆಕಾಯಿ ಬೀಜ, ಹಾಗೇನೆ ಹೆಸರು ಕಾಳು ಮತ್ತೆ ಕಡಲೆಕಾಳು ಇಷ್ಟನ್ನ ಒಂದಿನ ನೆನೆಸ್ಬಿಟ್ಟು ಮೊಳಕೆ ಕಟ್ಟಿಟ್ಟು ಸ್ವಲ್ಪ ಮಕ್ಳಿಗೆಲ್ಲ ಸ್ವಲ್ಪ ಸ್ವಲ್ಪ ಕೊಡೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಾನು ತಿಂತೀನಿ, ಮಕ್ಳಿಗೂ ಕೊಡ್ತೀನಿ, ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಈ ತರದ್ದು ತಿಂಡಿಗಳು ಊಟಗಳನ್ನ ಮಕ್ಳಿಗೆ ಕೊಡಿ, ನೀವು ತಿನ್ನಿ, ಖುಷಿ ಪಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಹೋಗ್ಬರ್ತೀನಿ ಸ್ನೇಹಿತರೆ. ನಮಸ್ಕಾರ.
ಇಲ್ಲಿ ಸ್ನೇಹಿತರೆ ಬಾಳೆಹಣ್ಣಿನ ದೋಸೆ ಮಾಡೋಣ ಅಂತೇಳಿ, ಬಾಳೆಹಣ್ಣು ರಾಗಿ ದೋಸೆ ಮಾಡೋಣ ಅಂತೇಳಿ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಪೂಜೆಗೆಲ್ಲ ತಂದಿರ್ತೀವಿ, ಈ ರೀತಿಯಾಗಿ ತಿಂದಿರಲ್ಲ, ಈ ರೀತಿಯಾಗಿ ಆಗಿರುತ್ತಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿಕೊಟ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದಕ್ಕೆ ಇದಷ್ಟನ್ನು ಉಪಯೋಗಿಸ್ಕೊಳ್ಳಲ್ಲ, ಒಂದು ಮೂರರಿಂದ ನಾಲ್ಕು ಬಾಳೆಹಣ್ಣನ್ನು ಹಾಕ್ಕೊಂಡು ಮಾಡ್ತೀನಿ ಸ್ನೇಹಿತರೆ. ಬನ್ನಿ ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರೋಣ. ಇಷ್ಟು ಬಾಳೆಹಣ್ಣು ಸಿಪ್ಪೆಯನ್ನು ತೆಗೆದುಬಿಟ್ಟು ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ರುಬ್ತೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಹಾಗೆ ಹಾಕ್ಬಿಟ್ರೆ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ಮಿಕ್ಸಿ ಜಾರ್ ತೊಗೊಂಡು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದೆರಡರಿಂದ ಮೂರು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಹೆಚ್ಚಿಗೆ ಇಷ್ಟ ಅಂತೇಳಿ ನಾನು ಹಾಕ್ಕೊಂಡಿರುವಂಥದ್ದು ಸ್ನೇಹಿತರೆ. ನೀವು ಒಂದೆರಡು ಸ್ಪೂನಷ್ಟು ಬೇಕಂದರೆ ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು ಬೆಲ್ಲ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಬೇಕಂದರೆ ನೀವು ಹಾಲನ್ನು ಸೇರಿಸ್ಕೊಳ್ಬೋದು, ನಾನಿಲ್ಲಿ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ರುಬ್ಬಿಕೊಂಡಿರುವಂಥ ರುಬ್ಕೊಂಡ್ಮೇಲೆ ಈ ರೀತಿಯಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಒಂದು ಚಿಕ್ಕ ಕಪ್ಪಷ್ಟು ರುಬ್ಕೊಂಡಿರುವಂಥ ಮಿಶ್ರಣ ಈ ರೀತಿಯಾಗಿ ಬಂದಿದೆ. ಇದಕ್ಕೆ ಒಂದು ಚಿಕ್ಕ ಕಪ್ಪಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಇದೇ ಇದು ಕರೆಕ್ಟ್ ಆಯ್ತಂದರೆ ಸರಿ, ಇಲ್ಲ ಅಂತಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕು. ರುಬ್ಕೊಂಡಿರುವಂಥ ಮಿಶ್ರಣ ಈ ರೀತಿಯಾಗಿ ಬಂದಿದೆ. ನೀವು ಇದಕ್ಕೆ ಬೇಕಂದರೆ ಸೋಡಾ ಏನಾದರೂ ಹಾಕೊಳ್ಳೋಗಿದ್ರೆ ಹಾಕ್ಕೊಳ್ಬೋದು. ನಾನು ಇಲ್ಲಿ ಹಾಕ್ಕೊಳ್ತಾ ಇಲ್ಲ ಸ್ನೇಹಿತರೆ, ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಕೊಂಡಿದ್ದೀನಲ್ಲ, ಹಾಗಾಗಿ ಹಾಕ್ಕೊಳ್ತಾ ಇಲ್ಲ. ನೋಡಿ ಈ ರೀತಿಯಾಗಿ ಬಂದಿದೆ. ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಈಗ ಇದನ್ನು ದೋಸೆ ಥರ ಹಾಕ್ಕೊಳ್ಳೋಣ. ನೀವು ಉಪ್ಪು ಸೋಡಾ ಬೇಕಂದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಹಾಗೇ ಹಾಕ್ಕೊಳ್ಬೋದು. ದೋಸೆ ತವ ಬಂದ್ಬಿಟ್ಟು ಬಿಸಿಯಾಗಿದೆ ಸ್ನೇಹಿತರೆ, ಚೆನ್ನಾಗಿ ಕಾಯ್ದಿದೆ. ಈಗ ಹಾಕ್ಕೊಳ್ಳೋಣ.
ಈ ರೀತಿಯಾಗಿ ಹಾಕ್ಕೊಂಡು ಇದನ್ನೇನು ಹರಡ್ಕೊಳ್ಳೋದು ಬೇಡ, ಈ ರೀತಿಯಾಗಿ ಜಸ್ಟ್ ಸಾಕಷ್ಟು ಈ ರೀತಿ ಮಾಡ್ಕೊಂಡ್ಬಿಟ್ಟು ಈಗ ಇದಕ್ಕೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡೋಣ ಸ್ನೇಹಿತರೆ. ರೀತಿಯಾಗಿ ಮುಚ್ಚಿಬಿಡೋಣ. ಮತ್ತೆ ಇನ್ನೊಂದು ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಈಗ ಹರಡ್ಕೊಳ್ಳೋಣ ಅಷ್ಟೆ. ಬಿಸಿ ಬಿಸಿಯಾಗಿರುವಂಥ ಬನಾನಾ ರಾಗಿ ದೋಸೆ ಜೊತೆಗೆ ಸ್ನೇಹಿತರೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನಾನು ತುಪ್ಪ ತಿನ್ನಲ್ಲ, ಈ ರೀತಿಯಾಗಿ ಬಂದಿದೆ.